ಸಂದರ್ಭದಲ್ಲಿ ಒಂದಿಷ್ಟು ಅಪಪ್ರಚಾರ ಆಗುವಂಥ ಕೆಲಸವೂ ಕೂಡ ಆಗುತ್ತೆ ಅನ್ನುವಂಥದ್ದು ನೇರವಾಗಿ ಇಲ್ಲಿ ಕಂಡು ಬರ್ತಾ ಇರುವಂಥದ್ದು.
ಮತ್ತಷ್ಟು ಅಪ್ಡೇಟ್ಸ್ ಇದೆ, ನೋಡೋಣ. ಬುರುಡೆ ಸಮೇತ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದು ನಿಜಾನಾ? ಹಾಗಾದ್ರೆ ಸುಪ್ರೀಂ ಕೋರ್ಟ್ ಜಯಂತ್ ಭೇಟಿಯ ಫೋಟೋ ರಿಲೀಸ್ ಆಗಿದೆ. ಫೋಟೋಗಳನ್ನ ಖುದ್ದು ರಿಲೀಸ್ ಮಾಡಿದ ಜಯಂತ್. ಚಿನ್ನಯ್ಯನಿಗೆ ಗಂಡಾಂತರ ಕಾದಿದೆ ಎನ್ನುತ್ತಿರುವ ಜಯಂತ್, ಎಲ್ಲರೂ ಸೇರಿ ಪ್ಲಾನ್ ಜಾರಿಕೊಳ್ಳಲು ಜಯಂತ್ ಕೂಡ ಸ್ಕೆಚ್ ಹಾಕಿದಾನ? ಹಾಗಾದ್ರೆ ಬುರುಡೆ ಸಮೇತ ದೆಹಲಿಗೆ ಪ್ರಯಾಣಿಸಿದ ಜಯಂತ್ ಅಂಡ್ ಟೀಮ್. ಮಟ್ಟಣ್ಣನವರ್, ಜಯಂತ್, ಸುಜಾತಾ ಭಟ್, ಚಿನ್ನಯ್ಯ ಪ್ರಯಾಣ ಬೆಳೆಸಿದ್ರು. ಎಸ್ಐಟಿ ತನಿಖೆಯಲ್ಲಿ ಹೊರಬಿದ್ದಿದೆ ಸ್ಫೋಟಕ ಮಾಹಿತಿ. ಹಾಗಾದ್ರೆ ಈ ಒಂದು ಗ್ಯಾಂಗ್ ಏನಿದೆ ಎಲ್ಲರೂ ಕೂಡ ಸೇರಿ ಹೋಗಿರುವಂತದ್ದು, ಒಂದು ಪ್ರಯಾಣವನ್ನ ಬೆಳೆಸಿರ್ತಾರೆ.
ಎಸ್, ಹ್ಮ್ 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 ಹೌದು.
ನೋಡಿ ಯಾವ ಯಾವ ರೀತಿಯಾಗಿ ಒಂದೊಂದೇ ಸತ್ಯ ಬಯಲಾಗ್ತಾ ಇದೆ ಅಂತ ಹೇಳಿ ಅಲ್ಲೊಂದು ಸೆಲ್ಫಿ ತಗೊಂಡಿದಾರಲ್ಲ, ಈಗಾಗ್ಲೇ ನಾವು ಮಾತಾಡ್ತಾ ಇದ್ವಿ ಈ ಒಂದು ಫೋಟೋ ಬಗ್ಗೆ.
ಹ್ಮ್ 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 ಅಂದರೆ ಪ್ರೂಫ್ಗೆ ಇರಲಿ ಅಂತ, ಪ್ರೂಫ್ಗೆ ಇರಲಿ. ನಾನು ಕೂಡ ಸುಪ್ರೀಂ ಕೋರ್ಟ್ ನೋಡಿದ್ದೇನೆ. ಸುಪ್ರೀಂ ಕೋರ್ಟ್ ಮುಂದೆ ನಾನು ಫೋಟೋ ಕೂಡ ಸೆಲ್ಫಿ ಹೊಡ್ಕೊಂಡಿದ್ದೇನೆ ಅನ್ನುವಂಥ ಕಾರಣದಿಂದ, ಯಾಕಂದರೆ ಪ್ರೂಫ್ ಅಂತಂದರೆ ಮಾಧ್ಯಮಗಳಿಗೆ ಕೊಡಬೇಕಾದಂಥ ಪ್ರೂಫ್ಗಳನ್ನು ಕೊಡೋದಕ್ಕೆ ಜಯಂತ್ ಸಂಪೂರ್ಣವಾದಂಥ ಒಂದಿಷ್ಟು ಪ್ಲಾನನ್ನು ಮಾಡ್ಕೊಂಡಿದ್ದಾರೆ. ಆದರೆ ಈ ಪ್ಲಾನ್ ಈ ರೀತಿ ಫ್ಲಾಪ್ ಆಗುತ್ತೆ ಅಂತ ಯಾವತ್ತೂ ಕೂಡ ಅವರು ಅಂದ್ಕೊಂಡಿರಲಿಲ್ಲ.
ಅನ್ಕೊಂಡಿರ್ಲಿಲ್ಲ ಅನ್ಸುತ್ತೆ.
ಬುರುಡೆ ಸಮೇತವೇ ಒಂದಿಷ್ಟು ಸುಪ್ರೀಂ ಕೋರ್ಟ್ ಹೋಗಿದ್ರು, ಒಂದಿಷ್ಟು ಮಾಹಿತಿಯನ್ನು ಕೊಟ್ಟರು, ಅಲ್ಲಿರುವಂಥ ವಕೀಲರ ಜೊತೆಗೂ ಕೂಡ ಭೇಟಿ ಆದರು. ಈ ರೀತಿಯಾದಂಥ ಕೇಸ್ಗಳನ್ನು ಮಾಡಬೇಕು ಅಂತ ಇದ್ದೀವಿ, ಈ ರೀತಿಯಾದಂಥ ಒಂದಿಷ್ಟು ಪ್ಲಾನ್ ಕೂಡ ನಾವು ರೂಪಿಸಿದ್ದೀವಿ ಅಂತಂದಾಗ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ನೀವು ಮೊದಲು ಅಲ್ಲಿ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ, ಅದಾದ ನಂತರ ಮುಂದಿನ ಬೆಳವಣಿಗೆ ನೋಡೋಣ ಅನ್ನುವಂಥದ್ದು. ಯಾಕಂದರೆ ಏಕಾಏಕಿ ನೇರವಾಗಿ ನೀವು ಸುಪ್ರೀಂ ಕೋರ್ಟ್ಗೆ ಬರ್ತೀರಾ ಅಂತಂದರೆ ಹೆಂಗೆ ನಡೆಯೋದಿಲ್ಲ, ಇದೆಲ್ಲವೂ ಕೂಡ ಆಗೋದಿಲ್ಲ. ಮೊದಲು ಸ್ಥಳೀಯದಲ್ಲಿ ಅಂತಂದರೆ ತಳಮಟ್ಟದಲ್ಲಿ ಮೊದಲು ಕೂಡ ಆಗಬೇಕು, ಅದಾದ ನಂತರ ಇಲ್ಲಿಗೆ ಬನ್ನಿ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ವಕೀಲರು ಹೇಳ್ತಾರೆ. ಒಂದಿಷ್ಟು ಸ್ಕೆಚ್ ಕೂಡ ಆಗುತ್ತೆ, ಅದೆಲ್ಲವೂ ಕೂಡ ಬಯಲಾಗ್ತಾ ಇರುವಂಥದ್ದು. ಎಸ್, ಮುಂದಿನ ಬ್ರೇಕಿಂಗ್ ಕೂಡ ನೋಡ್ತಾ ಹೋಗೋಣ, ಏನಿದೆ ಬ್ರೇಕಿಂಗು, ಒಂದಿಷ್ಟು ಅಪ್ಡೇಟ್ ಕೂಡ ಇದೆ ಅನ್ನುವಂಥದ್ದು. ಎಸ್, ಇನ್ನು ಅಪಾರ್ಟ್ಮೆಂಟ್ನಲ್ಲಿ ನಡೆದಿತ್ತು ಸ್ಕೆಚ್, ಜಯಂತ್ ಬಿಚ್ಚಿಟ್ಟ ಕತೆ ನಿಜಾನ ಸುಳ್ಳ ಅನ್ನುವಂಥ ಪ್ರಶ್ನೆ. ಸೆಪ್ಟೆಂಬರ್ 3ಕ್ಕೆ ಚಿನ್ನಯ್ಯ SIT custody ಅಂತ್ಯ ಆಗುತ್ತೆ. ಸುಪ್ರೀಂ ಮೂಲಕ ತನಿಖೆಯ ಆದೇಶ ತರಲು ಒಂದಿಷ್ಟು ಪ್ಲಾನ್ ಕೂಡ ನಡೆದಿತ್ತ. ಬುರುಡೆ ಫೋಟೋ ಸಹಿತ ಹಲವು ದಾಖಲೆಗಳು ಕೋರ್ಟ್ಗೆ ಒಂದಿಷ್ಟು ಸಲ್ಲಿಕೆ. ಬೆಂಗಳೂರಿನಿಗೆ ಬಂದು ಹೈಕೋರ್ಟ್ಗೆ ಮೆಟ್ಟಲೇರೋದಕ್ಕೆ ಒಂದಿಷ್ಟು ಗ್ಯಾಂಗ್ ಕೂಡ ರೆಡಿಯಾಗಿತ್ತು ಅನ್ನುವಂಥದ್ದು. ಷಡ್ಯಂತ್ರ ಮಾಡ್ತಿರುವುದು ನಿಜ ಆದರೆ ಸಂಕಷ್ಟ ಫಿಕ್ಸ್ ಅನ್ನುವಂಥದ್ದು ಬಹಳ ಗಮನಾರ್ಹ ಇದು. ಹೌದು, ಅಪಾರ್ಟ್ಮೆಂಟ್ನಲ್ಲೇ ಒಂದಿಷ್ಟು ಸ್ಕೆಚ್ ನಡೆದಿತ್ತು. ಯಾರ್ಯಾರನ್ನ ಭೇಟಿ ಆದರು, ಏನೇನು ಕತೆ, ಯಾರ್ಯಾರು ಬಂದರು, ಯಾರ್ಯಾರು ಸ್ಕೆಚ್ ಮಾಡಬೇಕು ಅಂತ ಏನು ರೂಪಿಸಿದ್ರಲ್ಲ, ಅದೆಲ್ಲವೂ ಕೂಡ ಒಂದು ಕಡೆ. ಆದರೆ ಇವರು ಷಡ್ಯಂತ್ರ ಮಾಡ್ತಾ ಇರುವಂಥದ್ದು ಭಾಳ ಕನ್ಫರ್ಮ್ ಆಗುತ್ತೆ. ಇಲ್ಲಿ ನೋಡಿ, ಈ ರೀತಿಯಾದಂಥ ಒಂದಿಷ್ಟು ಆರೋಪ ಕೇಳಿ ಬಂದಾಗ ಯಾರನ್ನ ಮಾತಾಡಿಸ್ಬೇಕು, ಯಾರನ್ನ ಬಿಡಬೇಕು, ಇನ್ನು ಜಯಂತ್ ಹೇಳ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಸತ್ಯನಾ ಅಥವಾ ಸತ್ಯ ಕಥೆನೇ ಬಿಚ್ಚಿಡುವಂಥ ಕೆಲಸವನ್ನ ಇದೇ ಜಯಂತ್ ಮಾಡ್ತಾ ಇದ್ದಾನ ಅನ್ನೋದು ಕೂಡ ಒಂದು ಗಮನಾರ್ಹ. ಸೊ ಒಟ್ಟಾರೆಯಾಗಿ ಬುರುಡೆ ಫೋಟೋ ಸಹಿತ ಹಲವು ದಾಖಲೆಗಳನ್ನು ಕೋರ್ಟ್ಗೆ ಒಂದಿಷ್ಟು ಸಲ್ಲಿಸೋದಕ್ಕೆ ಇವರು ಮುಂದಾಗಿದ್ರಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗುವಂಥ ಇವರಿಗೆ ತಾಕತ್ತಿದೆ ಅಂತಂದಾಗ ಆ ಗತ್ತಿದೆ ಅಂತಂದಾಗ ಇವರ ಕೈವಾಡ ಕೇವಲ ಇಲ್ಲಿಗೆ ಮಾತ್ರ ಅಲ್ಲ, ಬೇರೆ ರಾಜ್ಯದಲ್ಲೂ ಕೂಡ ಒಂದಿಷ್ಟು ಕೈವಾಡ ಆಡಿಸುವಂತ ತಾಕತ್ತಿರುವಂಥದ್ದು ರೋಶ್ನಿ ಇವರಿಗೆ. ಎಸ್, ಇವತ್ತು
ಅದ್ರಲ್ಲೂ ನೋಡಿ ಜಯಂತ್ ಅಂತ ಯಾವಾಗ ಈ ಜಯಂತ್ ವಿಚಾರ ಬರುತ್ತೋ ನಿಜವಾಗ್ಲೂ ನನಗೆ ಅಂದ್ರೆ ಆ ಒಂದು ದಿನ ನೆನಪಾಗುತ್ತೆ.
ಹ್ಮ್ ಹ್ಮ್
ಲೈಕ್ ಯಾವಾಗ ಅಂದ್ರೆ ಇವಾಗ ನಾವು ಕೂಡ ಸುದ್ದಿ ಮಾಡಿದ್ವಿ, ಧರ್ಮಸ್ಥಳಕ್ಕೆ ಸಡನ್ ಆಗಿ ದೂರುದಾರ, ಎರಡನೇ ದೂರುದಾರ ಬಂದಿದ್ದಾನೆ ಅಂತ ಹೇಳಿ ನಾವೆಲ್ಲವೂ ಸುದ್ದಿಯನ್ನ ಪ್ರಸಾರ ಮಾಡಿರ್ತೀವಿ.
ಧರ್ಮಸ್ಥಳಕ್ಕೆ ಬಂದ ಕೊಟ್ಟಾಗ ಹ್ಮ್ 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 ದೂರುದಾರನ್ ಜೊತೆ ಭೀಮಾ,
ಇವನು ಕೂಡ ಸಪೋರ್ಟ್ ಮಾಡಕ್ ಬಂದಿದ್ದಾನೆ, ಅದರ ಜೊತೆಗೆ ಬಲಭೀಮ ಬಂದಂಗಾಯ್ತು, ಏನೋ ಒಂದು ಆನೆ ಬಲ ಬಂದಾಯ್ತು, ಅದರ ಜೊತೆಗೆ ಈತ ಎಲ್ಲ ನೋಡಿದ್ದಾನೆ, ಎಲ್ಲವೂ ಕೂಡ ಯಾವ ರೀತಿ ಕತೆ ನೋಡಿ ನಮ್ಗೆಲ್ಲರಿಗೂ ಕೂಡ ಮ್ಯಾನಿಪುಲೇಟಿಂಗ್ ಮಾಡೋ ತರ ಅನ್ಸ್ಬಿಡುತ್ತಲ್ವಾ, ಎಲ್ಲರೂ ಕೂಡ ನಂಬಿಟ್ಟಿರ್ತೀವಿ.
ಬಲ ಭೀಮಾ ಬಂದಂಗಾಯ್ತು. ಹ್ಮ್ ಹ್ಮ್ ಎಸ್ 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 ಎಸ್
ನೋಡ್ದ ಇವಾಗ ಭೀಮಾ ಏನೋ ನಿಜ ಹೇಳ್ತಿದ್ದಾನೋ ಸುಳ್ಳು ಹೇಳ್ತಿದ್ದಾನೋ ಅಂತ ನಮ್ಗೆ ಕನ್ಫ್ಯೂಷನ್ ಇತ್ತು.
ಹ್ಮ್ ಹ್ಮ್
ಆದ್ರೆ ಈಗ ಮತ್ತೊಬ್ಬ ದೂರುದಾರ ಬಂದಿದ್ದಾನೆ ಜಯಂತ್ ಅನ್ನೋನು. ಈಗ ಇವನು ಕೂಡ ಎಲ್ಲ ನೋಡಿದ್ದೀನಿ, ನಾನ್ ಬೇಕಾದ್ರೆ ಒಂದಷ್ಟು ಜಾಗ ತೋರಿಸ್ತೀನಿ, ಒಂದಷ್ಟು ಸ್ಪಾಟ್ ನಾನು ಬೇಕಾದ್ರೆ ಮಾರ್ಕ್ ಮಾಡಿ ತೋರಿಸ್ತೀನಿ.
ಹ್ಮ್ ಹ್ಮ್ ಹೌದು.
ಅದು ಕೂಡ ಜಯಂತ್ ಎಂತ ಗಂಭೀರ ಆರೋಪ ಮಾಡಿರ್ತಾನೆ.
ಹ್ಮ್
ಸ್ಕೂಲ್ ಮಕ್ಕಳನ್ನ ಅಂದ್ರೆ ಒಂದೆಷ್ಟು 15-16 ವರ್ಷದ ಹೆಣ್ಣು ಮಕ್ಕಳನ್ನ ತಗೊಂಡ್ ಹೋಗಿ ಅಲ್ಲಿ ಅತ್ಯಾಚಾರ ಮಾಡಿ ಹೂತಾಕಿದ್ರು. ಅವಾಗ ಅವ್ರೇನೇನ್ ಹೇಳಿದ್ರು ನಾನು ಅದ್ರ ಪ್ರಕಾರ ಮಾಡ್ಕೊಂಡು ಹೋಗಿದ್ದೀನಿ, ನಿರ್ದೇಶನ ಕೊಟ್ಟಿದ್ರು, ಅದ್ರ ಪ್ರಕಾರ ನಾನು ಒಂದಷ್ಟು ಶವಗಳನ್ನ ಹೂತಾಕಿದ್ದೀನಿ ಅಂತೆಲ್ಲ ಹೇಳ್ತಾನೆ.
ಹ್ಮ್ ಹೌದು.
ನಿಜವಾಗ್ಲೂ ಎಂತ ಕತೆ, ಅಷ್ಟು ಕ್ಲೀನ್ ಆಗಿ ಇಲ್ಲಿ ನಮ್ಗೆಲ್ಲ ಇವ್ರು ನಮ್ ಮುಂದೆನೆ ಈ ರೀತಿಯಾಗಿ ಸುಳ್ಳು ಹೇಳಿದ್ದಾರೆ ಅಂತಂದ್ರೆ ಏನೋ ಇವ್ರ ಪ್ಲಾನಿಂಗ್ ಯಾವ ಮಟ್ಟಕ್ಕೆ ಇರ್ಬೋದು ಯೋಚನೆ ಮಾಡಿ ಅಲ್ವಾ?
ಎಸ್ ಎಸ್ ಎಸ್
ಯಾವ ಮಟ್ಟಕ್ಕೆ ಇವ್ರು ಯೋಚನೆ ಮಾಡಿರ್ಬಹುದು, ಯಾವ ಮಟ್ಟಕ್ಕೆ ಇವ್ರು ಪ್ಲಾನಿಂಗ್ ಮಾಡಿರ್ಬೋದು.
ಎಸ್ ಹ್ಮ್ ಹ್ಮ್
ಬಹಳ ಖತರ್ನಾಕ್ ಇದ್ದಾರೆ, ಇನ್ನ ಗೊತ್ತಾಗುತ್ತೆ ಏನೇ ಖತರ್ನಾಕ್ ಇದ್ರು ಅಷ್ಟೇನೆ. ಇದೀಗ ಮತ್ತಷ್ಟು ಬ್ರೇಕಿಂಗ್ ಇದೆ. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ, ಇಂದು ಬಿಜೆಪಿಯಿಂದ ಧರ್ಮಸ್ಥಳ ಚಲೋ. ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಸಮಾವೇಶ ನಡೆಯಲಿದೆ. ಇಂದು ಮಧ್ಯಾಹ್ನ ಧರ್ಮಸ್ಥಳದಲ್ಲಿ ನಾಯಕರಿಂದ ಪಾದಯಾತ್ರೆ ನಡೆಯುತ್ತೆ. ಪಾದಯಾತ್ರೆ ನಡೆಸಿ ಬಳಿಕ ಬೃಹತ್ ಸಮಾವೇಶಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ ಬಿಜೆಪಿ ಕಾರ್ಯಕರ್ತರು. ಎಸ್ಡಿಎಂ ಕಾಲೇಜು ಮೈದಾನದಲ್ಲಿ ನಡೆಯಲಿದೆ ಸಮಾವೇಶ. ಧರ್ಮಸ್ಥಳ ಷಡ್ಯಂತ್ರದ ವಿರುದ್ಧ ಧ್ವನಿ ಎತ್ತಲು ಬಿಜೆಪಿ ಸಜ್ಜಾಗಿರುವಂತದ್ದು.
ಎಸ್, ಇವತ್ತು ಧರ್ಮಸ್ಥಳದಲ್ಲಿ ಧರ್ಮ ದಂಗಲ್ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಧರ್ಮಸ್ಥಳದ ವಿರುದ್ಧ ಒಂದಿಷ್ಟು ಷಡ್ಯಂತ್ರವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ತನಿಖೆ ಏನಿದೆಯಲ್ಲ, ಕೇವಲ SIT ಅಧಿಕಾರಿಗಳು ಒಂದಿಷ್ಟು ತನಿಖೆ ಮಾಡಿ ಅದಕ್ಕೆ ಅದ್ರ ಬೇಕಾಗಿಲ್ಲ ನಮಗೆ, ಈ ತನಿಖೆಯನ್ನ NIAಗೆ ವಹಿಸಬೇಕು ಅಂತ ಬಿಜೆಪಿ ನಾಯಕರು ಒಂದಿಷ್ಟು ಪಟ್ಟನ್ನು ಹಿಡಿತಾ ಇರುವಂಥದ್ದು. ಅಂದ್ರೆ ಇವತ್ತು ಸಮಾವೇಶ ಇದೆ ರೋಶ್ನಿ, ಪ್ರಮುಖವಾಗಿ ಧರ್ಮ ದಂಗಲ್ ಬಹುದೊಡ್ಡ ಒಂದು ಪ್ಲಾನ್ ಅನ್ನು ಮಾಡ್ಕೊಂಡಿದ್ದಾರೆ. SDM college ಮೈದಾನದಲ್ಲಿ ಮಧ್ಯಾಹ್ನ 2 ಗಂಟೆಗೆ ಈ ಕಾರ್ಯಕ್ರಮ ಆರಂಭ ಆಗುತ್ತೆ. ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಎಲ್ಲ ಶಾಸಕರು, ಬಿಜೆಪಿಯ ಎಲ್ಲ ನಾಯಕರು, ಎಲ್ಲ ಕಾರ್ಯಕರ್ತರು, ಪ್ರಮುಖವಾಗಿ ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ ಅವರು, ಸದಾನಂದ ಗೌಡರು, ಮಾಜಿ MLCಗಳು, MLA Chalavadi Narayanaswamy, R Ashok, BY Vijayendra, ಎಲ್ಲ ಪ್ರಮುಖ ಬಿಜೆಪಿಯ ಹಿಂದುತ್ವವಾದಿಗಳೇನಿದ್ದಾರೆ, ನಾಯಕರುಗಳೇನಿದ್ದಾರೆ, ಎಲ್ಲರೂ ಕೂಡ ಇವತ್ತು ಭಾಗಿಯಾಗಲಿದ್ದಾರೆ.
ಒಂದು ಕಡೆ ಏನೋ ಇವರು ಇದು ಮಾಡ್ತಿದ್ದಾರೆ, ಏನೋ ಇವಾಗ ನೀವು ಹೇಳಿದ್ರಿ NIAಗೆ ಈ ಒಂದು ಕೇಸ್ನ Dharmasthala case NIA ಕೊಡಿ ಅಂತ ಹೇಳಿ ಆಗ್ರಹ ಮಾಡ್ತಿದ್ದಾರೆ.
ಭಾಗಿಯಾಗಿ ಹ್ಮ್ ಹ್ಮ್ S
ಫಸ್ಟ್ ಬಿಜೆಪಿ ಅವರು ಎದ್ದೊಳ್ತಾರೆ, ಅದಾದ್ಮೇಲೆ JDS ಅವರು ಎದ್ದು ಬಿಟ್ಟಿದ್ದಾರೆ.
ಹ್ಮ್
ಇವಾಗ ಇಷ್ಟು ದಿನ ಇರ್ಲಿಲ್ಲ ಅವರು, ಇವಾಗ ಎದ್ದು ಬಂದು ಹೌದು NIA ಕೊಡ್ಬೇಕು ಅಂತ ಹೇಳಿ ಇವಾಗ ಅವರು ನಮ್ದು ಒಂದ್ ಇರ್ಲಿ ಅಂತ ಅಷ್ಟೇನೇನಿಲ್ಲ.
ಎಸ್ ಹ್ಮ್ ಹ್ಮ್
ಹಾಗಾಗಿ ಇದೀಗ ಅವರು ಕೂಡ ಯಾತ್ರೆಯನ್ನ ಮಾಡ್ತಿದ್ದಾರಂತೆ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ.
ಹ್ಮ್
ಆದ್ರೆ ಒಂದು ಕಡೆ ಇವ್ರು ಈ ತರ ಹೇಳ್ತಿದ್ದಾರೆ, ಮತ್ತೊಂದು ಕಡೆ ಸಿಎಂ ಏನ್ ಹೇಳಿದ್ರು ಅಂತ ಮೊನ್ನೆ ಅಷ್ಟೇ ನೋಡಿದ್ವಿ.
ಹ್ಮ್
ಅಂದ್ರೆ ಯಾವಾಗ ಬಿಜೆಪಿ ಸರ್ಕಾರನೇ ಇತ್ತಲ್ವಾ, ಆಡಳಿತದಲ್ಲಿ ಯಾರ್ ಸರ್ಕಾರ ಇತ್ತು ಈ ಹಿಂದೆ? ಬಿಜೆಪಿ ಅವ್ರದೇ ಇತ್ತು. ಆವಾಗ ಯಾವ ಪ್ರಕರಣ ನೀವು NIA ಕೊಟ್ಟಿದ್ದೀರಾ, ಯಾವ ಕೇಸ್ ನೀವು NIA ಕೊಟ್ಟು ಸಾಲ್ವ್ ಮಾಡಿದ್ದೀರಾ ಅದನ್ನ ಹೇಳಿ.
ಹ್ಮ್ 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 ಹ್ಮ್
ಇವಾಗೇನೋ ಧರ್ಮಸ್ಥಳ ವಿಚಾರದಲ್ಲಿ ತಾವೆಲ್ಲರೂ ಕೂಡ ಯಾವುದೇ ವಿಚಾರದಲ್ಲಿ ಮಾತಾಡೋದಿಲ್ಲ, ಆದ್ರೆ Dharmasthala case ಅಂತ ಬಂದ್ರೆ ಎಲ್ಲರೂ ಕೂಡ ಎದ್ದು ಜೋರಾಗಿ ಮಾತಾಡ್ತೀರಾ, ಬೇರೆ ಯಾವುದೇ ಇದ್ರೆ ನೆಗ್ಲೆಕ್ಟ್ ಮಾಡ್ತೀರಾ.
ಹ್ಮ್ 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 ಹ್ಮ್
ಆದ್ರೆ ನಿಮ್ಮ ಸರ್ಕಾರ ಇತ್ತು, ಯಾವಾಗ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಆವಾಗ ನೀವು ಯಾವ ಕೇಸನ್ನ NIA ಕೊಟ್ಟು ಸಾಲ್ವ್ ಮಾಡಿದ್ದೀರಾ, ಅದೇನ್ ಮಾಡಿದ್ದೀರಾ ಅಂತ ಹೇಳ್ತಾರೆ.
ಹ್ಮ್
ಸೊ ಏನಂತೀರಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಎಸ್ ಎಸ್, ಇನ್ನೂ ಕೂಡ ಒಂದಿಷ್ಟು ಬ್ರೇಕಿಂಗ್ ಅಪ್ಡೇಟ್ ಇದೆ, ಅದು ಕೂಡ ಗಮನಿಸ್ತಾ ಹೋಗೋಣ.
ಹ್ಮ್
ಯಾಕಂದ್ರೆ ಪ್ರಮುಖವಾಗಿ ಇವತ್ತು ಬಿಜೆಪಿಯ ನಾಯಕರ ಒಂದು ಕಾರ್ಯಕ್ರಮ ಇದೆಯಲ್ಲ, ಆ ರೂಪರೇಷೆ ಯಾವ ರೀತಿಯಾದಂಥ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ನೋಡಿ. ಇಂದು ಬಿಜೆಪಿಯಿಂದ ಧರ್ಮಸ್ಥಳ ಚಲೋ ಕಾರ್ಯಕ್ರಮ. ಮಧ್ಯಾಹ್ನ ಧರ್ಮಸ್ಥಳದಲ್ಲಿ ನಾಯಕರಿಂದ ಪಾದಯಾತ್ರೆ ಆಗುತ್ತೆ. ಮೊದಲಿಗೆ ಅರ್ಧ ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಿದ ಬಳಿಕ ಬೃಹತ್ ಸಮಾವೇಶಕ್ಕೆ ಎಲ್ಲಾ ಕಾರ್ಯಕರ್ತರು, ಎಲ್ಲಾ ನಾಯಕರು ಒಂದಿಷ್ಟು ಭಾಗಿಯಾಗಲಿದ್ದಾರೆ. SDM college ಮೈದಾನದಲ್ಲಿ ನಡೀತಾ ಇರುವಂತಹ ಈ ಸಮಾವೇಶದಲ್ಲಿ ಸಾವಿರಾರು ಕಾರ್ಯಕರ್ತರು ಭಾಗಿಯಾಗಲಿದ್ದಾರೆ. ನೋಡಿ, ನಾನು ಕೇವಲ ಸಾವಿರಾರು ಅಂತಿದ್ದೆ, 1 ಲಕ್ಷಕ್ಕೂ ಹೆಚ್ಚು ಜನರು ಸಮಾವೇಶಕ್ಕೆ ಸೇರಲಿದ್ದಾರೆ ಎನ್ನುವಂಥದ್ದು ಕೂಡ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು.
ಹ್ಮ್
ಧರ್ಮಸ್ಥಳದಲ್ಲಿ ಗರ್ಜಿಸಲಿದೆ ಕಮಲ ಪಡೆ. ಇವತ್ತು ಕೇಸರಿ ಕಹಳೆ ಹೆಂಗಿರುತ್ತೆ ಅಂತಂದ್ರೆ ಧರ್ಮಸ್ಥಳದಲ್ಲಿ ಇಡೀ ದೇಶಕ್ಕೆ ಗೊತ್ತಾಗಬೇಕು ಆ ರೀತಿಯಾದಂಥ ಕಹಳೆ ಇವತ್ತು.
ಹ್ಮ್ ಹ್ಮ್
ಅಂತಂದ್ರೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದೀರಲ್ಲ, ಅವರನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು.
ಹ್ಮ್
ಧರ್ಮಸ್ಥಳದ ವಿರುದ್ಧ ನೀವೇನಾದರೂ ಷಡ್ಯಂತ್ರ ಮಾಡುವಂತ, ರೂಪಿಸುವಂತ ಕೆಲಸವನ್ನ ನೀವೇನಾದ್ರೂ ಕೈ ಹಾಕಿದ್ರೆ ಕಾನೂನು ಸುಮ್ಮನೆ ಬಿಡಲ್ಲ, ಸರ್ಕಾರ ಸುಮ್ಮನೆ ಬಿಡಲ್ಲ. ಈಗ ಸರ್ಕಾರದ ವಿರುದ್ಧವೇ ಇವತ್ತು ನೋಡಿ, ಪ್ರಮುಖವಾಗಿ ಎಲ್ಲಾ ನಾಯಕರು ಭಾಷಣ ಮಾಡ್ತಾರೆ ರೋಶ್ನಿ.
ಹ್ಮ್ ಹೌದು,
ಎಲ್ಲಾ ಭಾಷಣ ಉದ್ದಕ್ಕೂ ಕೂಡ ವೇದಿಕೆಯಲ್ಲಿ ಮಾತಾಡುವಂತ ಪ್ರತಿಯೊಬ್ಬ ನಾಯಕರು ಕೂಡ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ಮಾಡ್ತಾರೆ.
ಖಂಡಿತ.
ಯಾಕೆ ಅಂತಂದ್ರೆ ತರಾತುರಿಯಲ್ಲಿ ನೀವು SIT ರಚನೆ ಮಾಡಿದ್ರಿ, ತರಾತುರಿಯಲ್ಲಿ SIT ರಚನೆ ಮಾಡುವ ಮೂಲಕ ಧರ್ಮಸ್ಥಳದನ್ನ ಅಪಪ್ರಚಾರ ಮಾಡುವಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ, ಈ ಸರ್ಕಾರದ ಹುನ್ನಾರ ಇದೆ, ಸರ್ಕಾರದ ಕೈವಾಡ ಇದೆ ಅಂತ ಬಿಜೆಪಿ ನಾಯಕರು ಪ್ರತಿಯೊಬ್ಬರು ಕೂಡ, ಆರ್ ಅಶೋಕ್ ಅವರು ಹಿಡಿದು BY Vijendra ಅವರಾಗಿರ್ಬೋದು, ಛಲವಾದಿ ನಾರಾಯಣ ಸ್ವಾಮಿ ಅವರಾಗಿರ್ಬೋದು, ಎಲ್ಲಾ ನಾಯಕರು ಪ್ರತಿಯೊಬ್ಬರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸುವಂತ ಕೆಲಸ ಮಾಡ್ತಾರೆ. ಯಾಕೆ ಅಂತಂದ್ರೆ ಪ್ರಮುಖವಾಗಿ ಧರ್ಮಸ್ಥಳದ ಹೆಸರನ್ನ ಇವರು ಏನು ಕಾಂಗ್ರೆಸ್ ನಾಯಕರಾಗಿರ್ಬೋದು, ಎಲ್ಲಾ ನಾಯಕರುಗಳಾಗಿರ್ಬೋದು ಅಪಪ್ರಚಾರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ. ಯಾಕೆ ಈ ಕೆಲಸ? ಈ ಕೇಸನ್ನ ಸಂಪೂರ್ಣವಾಗಿ NIAಗೆ ವಹಿಸಿ ನಿಷ್ಪಕ್ಷವಾದಂಥ ತನಿಖೆಯನ್ನ ಮಾಡುತ್ತೆ. ಇದರ ಕೈವಾಡ ಯಾರ್ದಿದೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಪ್ರಮುಖವಾಗಿ ಗೊತ್ತಾಗುತ್ತೆ. ಹಾಗಾದ್ರೆ ಇವತ್ತು ಧರ್ಮಸ್ಥಳದಲ್ಲಿ ಧರ್ಮದ ದಂಗಲ್ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪ್ರಮುಖ ನಾಯಕರು ಭಾಗಿಯಾಗ್ತಾ ಇದ್ದಾರಲ್ಲ, ಇವತ್ತಿನ ಸಮಾವೇಶವನ್ನ ಎಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂಥದ್ದು ರೋಶ್ನಿ. ಎಸ್.
ಎಸ್, ಖಂಡಿತ.